ಅಂದರೆ ಈಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದಿಷ್ಟು ಸಕ್ಸಸ್ ಮತ್ತು ಫೇಲ್ಯೂರ್ಗಳನ್ನು ನೋಡುವಂಥ ಸಂದರ್ಭದಲ್ಲಿ ಸಹಜವಾಗಿ ಒತ್ತಡದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದು ಸ್ಪೆಷಲಿ ನಟರ ಮೇಲೆ ತುಂಬ ಜವಾಬ್ದಾರಿ ಇದ್ದಂಥ ಸಂದರ್ಭದಲ್ಲಿ ಇಂತಹ ಘಟನಾವಳಿಗಳಿಗೆ ಏನಾದರೂ ಸಾಧ್ಯತೆಗಳಾಗುತ್ತಾ? ಯಾಕಂದರೆ ಹೃದಯಾಘಾತ ಅನ್ನುವಂಥದ್ದು ಇತ್ತೀಚೆಗೆ ಸಾಕಷ್ಟು ಸಂದರ್ಭಗಳಲ್ಲಿ ಕೇಳಿ ಬರುತ್ತೆ ಅನ್ನುವಂಥ ಸಂದರ್ಭ.
ಹೌದು, ಇಲ್ಲ, ಆ್ಯಕ್ಚುಲಿ ಡ್ಯಾನಿಯಲ್ ನನ್ಗೆ ತುಂಬ ಪರಿಚಯ ಇರೋದ್ರಿಂದ ಪರ್ಸ್ನಲಾಗಿ ನನ್ಗೆ ಅವ್ರು ಗೊತ್ತು. ನಾನೇ ತುಂಬ ಸರಿ ಹೇಳ್ತಿದ್ದೆ, ನೀವು ಹಿಂಗೆ ಕಮರ್ಷಿಯಲಾಗಿ ಇದನ್ನು ಮಾಡಿ ಅದನ್ನು ಮಾಡಿ ಅಂದಾಗ ಅವರು ಆ್ಯಕ್ಚುಲಿ ಕಮರ್ಷಿಯಲ್ ಅನ್ನೋ ವರ್ಡ್ನೇ ಅವ್ರು ಯಾವತ್ತೂ ಅಕ್ಸೆಪ್ಟ್ ಮಾಡ್ತಿರ್ಲಿಲ್ಲ. ಒಳ್ಳೆಯ ಪಾತ್ರ ಮಾಡಬೇಕು, ನಾನು ಅದನ್ನು ಎಂಜಾಯ್ ಮಾಡಬೇಕು ಅನ್ನೋ ಮೆಂಟಾಲಿಟಿ ಇರೋರಿಗೆ ಈ ಥರ ಸ್ಟ್ರೆಸ್ ಬರೋದು ಅದು ಹೇಗೆ ಬರುತ್ತೆ ಹೇಳಿ? ಈಗ ದುಡ್ಡು ಇನ್ನೊಂದು ಅಥವಾ ಅವರು ಐಷಾರಾಮಿ ಜೀವನ ಎಲ್ಲ ಇಷ್ಟಪಡೋರಾದರೆ ಅವರು ಈ ವಯಸ್ಸಲ್ಲೇ ಆದ್ಮ ಆಧ್ಯಾತ್ಮಿಕವಾಗಿ ಹೋಗೋದಾಗಲಿ ಟೆಂಪಲ್ ಕಟ್ಟೋದಾಗಲಿ ಮಾಡ್ತಿರಲಿಲ್ಲ. ಇದು ನನಗನ್ಸೋ ಪ್ರಕಾರ ಈ ಈ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಕ್ಕೆ ರೀಸನ್ನೇ ಕೊಡೋಕ್ಕಾಗಲ್ಲ. ಸೊ ಡಾಕ್ಟ್ರುಗಳು ಏನು ಹೇಳಿದ್ದಾರೆ ಆ ಡೀಟೇಲ್ ಮೇಲೆ ಅದನ್ನು ಜಡ್ಜ್ ಮಾಡ್ಬೋದಷ್ಟೇ. ಬಟ್ಟು ಅವರು ನನ್ನ ಪ್ರಕಾರ ಬೇರೆ ಯಾವುದು ಪ್ರೆಷರ್ ಅವ್ರಿಗಿರಲಿಲ್ಲ. ಇದು ಒಂದು ಏನು ಹೆಲ್ತ್ ಇಶ್ಯೂನೇ ಅಂತ ಅನ್ಸ್ ಅನಿಸ್ತಾ ಇದೆ.
ಸರ್, ಅದೇ ನಿಮ್ಮ ಡವ್ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡೋಂಥ ಸಂದರ್ಭದಲ್ಲಿ ಹೇಗೆ ಇರ್ತಾ ಇದ್ರು ಅನ್ನುವಂಥದ್ದು, ಜೊತೆಗೆ ಇತ್ತೀಚೆಗೆ ಮಾತನಾಡಿದ್ರಿ ಅನ್ನುವಂಥ ಮಾತು ಕೂಡ ಹೇಳಿದ್ರಿ. ಯಾವಾಗ ಮಾತನಾಡಿದ್ರಿ? ಏನಾದ್ರು ಬೇರೆ ವಿಚಾರಗಳನ್ನ ಹಂಚ್ಕೊಂಡಿದ್ರ ಸಿನಿಮಾ ಬಿಟ್ಟು ಅಥವಾ ಏನು ಅನ್ನುವಂಥದ್ದು?
ಅದೇ ಹೇಳದ್ನಲ್ಲ, ಸಿನಿಮಾ ಬಿಟ್ಟು ನಾವು ಯಾವತ್ತೂ ಏನೂ ಡಿಸ್ಕಸ್ಸೇ ಮಾಡಿಲ್ಲ. ಬಟ್ ತುಂಬ ಮಾತಾಡೋರು, ಅಂದರೆ ಹೊಸದೇನಾದರೂ ಈ ಥರ ಕ್ಯಾರೆಕ್ಟರ್ ಮಾಡ್ತೀನಿ ನಾನು ಅಂದರೆ ಅವ್ರು ಅದನ್ನೇ ಯಾವಾಗಲೂ ಹೇಳ್ತಾಯಿದ್ರು. ನನ್ನ ನನ್ನ ಲಾಸ್ಟ್ ಸಿನಿಮಾ ನೋಡಿ ಮತ್ತೆ ಕರೆದು ಅದೇ ಥರ ನೀವು ಮಾಡಿಸ್ತೀರಾ ಅಂದರೆ ನಾನು ಮಾಡಲ್ಲ, ನನಗೇನಾದರೂ ಹೊಸದೇನಾದ್ರು ಬರೀರಿ, ದುಡ್ಡಿಂದೇನು ಚಿಂತೆ ಮಾಡಬೇಡಿ ಅಂತ ಹಿಂಗೆ ಮಾತಾಡೋರು. ಲಾಸ್ಟ್ ನನ್ನ ಸ್ನೇಹಿತರ ಸಿನಿಮಾಗೋಸ್ಕರ ಅವರ ಒಂದು ಅಲ್ಲ, ನಾನು ಬಿಚ್ಚುಗತ್ತಿ ಟೈಮಲ್ಲಿ ಆ್ಯಕ್ಚುಲಿ ಕರೆದಿದ್ದೆ, ನಾ ಡೇಟ್ಸ್ ಸಮಸ್ಯೆಯಿಂದಾಗಿ ಅವರು ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಇತ್ತೀಚೆಗೆ ಒಂದು ಸ್ನೇಹಿತರ ಸಿನಿಮಾಗೆ ನಾನು ಅಪ್ರೋಚ್ ಮಾಡಿದ್ದಾಗ ಅವರಂದರು ಪಾತ್ರ ಚಿಕ್ಕದಿದೆ, ನನಗೆ ಮೀನ್ಸ್ ನನಗೇನು ಹೊಸದೇನು ಮಾಡೋ ಅಂಥದ್ದಿಲ್ಲ, ಯಾವುದಾದ್ರೂ ಪರವಾಗಿಲ್ಲ ಕರೀರಿ ನಾನು ಬಂದು ಮಾಡ್ತೀನಿ ಅಂತ ಹೇಳಿದ್ದು ಇದೆ. ಅದಾದಮೇಲೆ ಹೇಳ್ತಾಯಿದ್ರು ಅವ್ರ ಡೆವಲಪ್ಮೆಂಟ್ಗಳ ಬಗ್ಗೆ, ಯಾವ್ಯಾವ ಸಿನಿಮಾ ಮಾಡ್ತಾಯಿದ್ದೀನಿ ಅದನ್ನೆಲ್ಲದನ್ನು ಹಂಚ್ಕೋತಾಯಿದ್ರು. ಆಮೇಲೆ ತುಂಬಾ ಅದ್ರ ಬಗ್ಗೆ ಸ್ಟಡಿ ಮಾಡೋರು. ಆಮೇಲೆ ಅವರು ಬೇಸಿಕ್ಲಿ ಡೈರೆಕ್ಟ್ರು ಕೂಡ. ಅವರು ಒಂದು ಎರಡು ಮೂರು ಸಿನಿಮಾಗಳು ಡೈರೆಕ್ಟ್ ಮಾಡೋದಕ್ಕೆ ಸ್ವಂತ ಕತೆಗಳು ಮಾಡ್ಕೊಂಡಿದ್ರು. ಆಮೇಲೆ ಮೊದಲು ಸೀರಿಯಲಲ್ಲೆಲ್ಲ ಮಾಡಿದರು. ಸೊ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಬಂದಿದ್ದು ಆ್ಯಕ್ಚುಲಿ ಅವರು.